ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮನಿ ಮಂತ್ರ ವಿಷಯದಲ್ಲಿ ನಿಮ್ಮ ಮುಂದೆ ತುಂಬ ಇಂಪಾರ್ಟೆಂಟ್ ಚರ್ಚೆ ಒಂದನ್ನು ತಂದಿದ್ದೀನಿ. ಅಂದರೆ ಯಾರಿಗಿರಲ್ಲ ಕನಸೇಲಿ, ನಾವು ಈ ಕೆಲಸವನ್ನು ಸಾಧಿಸಬೇಕು, ಈ ಹೋದವನ್ನು ಪಡೀಬೇಕು, ಏನೋ ಒಂದು ಸಾಧನೆ ಮಾಡಬೇಕು ಜೀವನದಲ್ಲಿ ಅಂತ. ಸೊ ಇದೂ ಒಂದು ಭಾಗ ಆಗಿರುತ್ತೆ. ಇದಕ್ಕೂ ಸಹ ನಮಗೆ ಹಣ ಅನ್ನೋದು ಬೇಕಾಗುತ್ತೆ, ನಮ್ಮ ಎಫರ್ಟ್ಸ್ ಬೇಕಾಗುತ್ತೆ, ನಮ್ಮ ಇನ್ವಾಲ್ವ್ಮೆಂಟ್ ಚೆನ್ನಾಗಿರಬೇಕು ಅಲ್ವಾ? ಆದರೆ ಇಲ್ಲಿ ಮಾಡಬಾರದಾಗಿರೋ ಒಂದು ಥಾಟ್ಸ್ ಕೆಲವೊಂದನ್ನು ನಾನಿಲ್ಲಿ ಶೇರ್ ಮಾಡ್ತೀನಿ. ಅಂದರೆ ಏನಾರೇ ಮಾಡುವಾಗ ಅನ್ನೆಸೆಸರಿ ಈ ರೀತಿ ಥಿಂಕ್ ಮಾಡೋದು ಬಿಡಬೇಕು. ಅವಾಗೇ ನೀವು ಜೀವನದಲ್ಲಿ ನೀವು ಅಂದ್ಕೊಂಡಿರೋದನ್ನು ಸಾಧಿಸೋಕ್ಕೆ ಆಗುತ್ತೆ. ಅದು ಯಾವ ಥರ ಅಂದರೆ, ಇವತ್ತು ದಿನ ಚೆನ್ನಾಗಿಲ್ಲ ಬಿಡಿ, ಇವತ್ತು ಮಾಡೋದು ಬೇಡ, ಇವತ್ತು ಡೇ ನಮ್ಗೆ ಆಗಿ ಬರೋಲ್ಲ ಬಿಡಿ, ಇವತ್ತು ಮಾಡೋದು ಬೇಡ, ಇವತ್ತು ಆ ಚರ್ಚೆ ಮಾಡೋದೇ ಬೇಡ, ಇವತ್ತು ಆ ವಿಷಯ ಮಾತಾಡೋದೇ ಬೇಡ, ಇವತ್ತು ಸ್ಟಾರ್ಟ್ ಮಾಡೋದೇ ಬೇಡ, ಈ ರೀತಿ ಪೋಸ್ಟ್ಪೋನ್ ಮಾಡ್ತಾ ಇರ್ತಾರೆ. ಅಂದರೆ ನನಗೆ ಈ ಡೇ ಚೆನ್ನಾಗಿಲ್ಲ, ಇವತ್ತು ನಾವು ಸ್ಟಾರ್ಟ್ ಮಾಡೋದು ಬೇಡ, ಇದನ್ನು ಪೋಸ್ಟ್ಪೋನ್ ಮಾಡೋಣ ಅನ್ನೋ ಥರ ಥಿಂಕ್ ಮಾಡ್ತಾ ಇರ್ತಾರೆ. ಅಥವಾ ಈ ದಿನ ಚೆನ್ನಾಗಿದೆ, ನಾನು ಅವತ್ತಿನ ದಿನಾನೇ ಸ್ಟಾರ್ಟ್ ಮಾಡ್ತೀನಿ, ಇವತ್ತು ಟೈಮ್ ಚೆನ್ನಾಗಿಲ್ಲ, ಇಷ್ಟೊತ್ತಿಗೆ ಸ್ಟಾರ್ಟ್ ಮಾಡೋಣ, ಈ ರೀತಿ ಥಿಂಕ್ ಮಾಡೋದು ಫಸ್ಟ್ ಬಿಡಬೇಕು. ಯಾಕಂದರೆ ಈ ರೀತಿ ನಾವು ಥಿಂಕ್ ಮಾಡ್ತಾ ಇದ್ರೆ ಜೀವನದಲ್ಲಿ ಏನನ್ನೂ ಸಾಧನೆ ಮಾಡೋದಕ್ಕೆ ಆಗೋದಿಲ್ಲ. ಸೊ ನೀವೇನೇ ಒಂದು ಬಯಸ್ತಾ ಇರೋ ಕೆಲಸವನ್ನು ಮಾಡಬೇಕು ಅನ್ನೋವಾಗ ಏನು ಅನ್ಕೊಬೇಕಂದ್ರೆ, ನಾನು ಇರೋ ಈ ಒಂದು ಅನಂತ ಜೀವನದಲ್ಲಿ, ಅಂದರೆ ಈ ಒಂದು ಅನಂತತ್ವದಲ್ಲಿ ಎಲ್ಲ ನನಗೆ ಸಂಪೂರ್ಣವಾಗಿ ಸವ್ಯವಾಗಿ ಮತ್ತು ಒಗ್ಗಟ್ಟಾಗಿ ನನ್ನ ಕಣ್ಮುಂದೆ ಇದೆ ಅಂತ ಹೇಳ್ಕೊಬೇಕು. ಯಾವುದೇ ಒಂದು ಸೆಂಟೆನ್ಸ್ನ ನೀವು ಸ್ಟಾರ್ಟ್ ಮಾಡಬೇಕು, ಒಂದು ಕೆಲಸ ಸ್ಟಾರ್ಟ್ ಮಾಡಬೇಕು, ನೀವು ಅಂದ್ಕೊಂಡಿರೋದನ್ನ ಬಯಸ್ತಾ ಇರೋದನ್ನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಾಗ ಈ ಒಂದು ಪಾಯಿಂಟ್ನ ಆ್ಯಡ್ ಆನ್ ಮಾಡ್ಕೊಂಡು ಹೇಳ್ಕೊಳ್ಳಿ. ಏನಂತ, ನಾನಿರೋ ಈ ಅನಂತತ್ವದಲ್ಲಿ ಎಲ್ಲ ಸಂಪೂರ್ಣವಾಗಿ ಸವ್ಯವಾಗಿ ಒಗ್ಗಟ್ಟಾಗಿ ನನ್ನ ಜೊತೆ ಇದೆ ಅಂತ ಈ ರೀತಿ ಹೇಳ್ಕೊಳ್ಳಿ. ನನ್ನ ಕಣ್ಮುಂದೆ ಇದೆ ಅಂತ ಹೇಳ್ಕೊಳ್ಳಿ. ಎದುರಾಗ್ತಾ ಇರೋ ಪ್ರತಿ ಕ್ಷಣನೂ ನನಗೆ ಒಳ್ಳೆಯದೇ ರಿಸಲ್ಟ್ ತಂದುಕೊಡ್ತಿದೆ. ಏನರ್ಥ ಇದೆ ಹೇಳಿ ಇಲ್ಲಿ? ನನಗೆ ನಾನು ಮಾಡ್ತಾ ಇರೋ ಪ್ರತಿಯೊಂದು ಕೆಲಸ ಸಮಯ ಏನಿದೆ ಆ ಒಂದು ಪ್ರತಿಯೊಂದು ನಿಮಿಷನೂ ನನಗೆ ಒಳ್ಳೆ ರಿಸಲ್ಟ್ನೇ ತಂದು ಕೊಡ್ತಾ ಇದೆ. ಆವಾಗ ಬ್ಯಾಡ್ ಟೈಮ್ ಎಲ್ಲಿದೆ ಬಿಡಿ ಹೇಳಿ? ಸೊ ಹಾಗಾಗಿ ನಾವು ಅಂದ್ಕೊಳ್ಳೋ ಸೆಂಟೆನ್ಸಲ್ಲಿ ನಮ್ಮ ಒಂದು ಪಾಸಿಟಿವನ್ನು ನಾವಿಲ್ಲಿ ಡೆವಲಪ್ ಮಾಡ್ತಾ ಬರಬೇಕು. ಡೇ ಬೈ ಡೇ, ಪ್ರತಿನಿತ್ಯ ಪ್ರತಿ ಕ್ಷಣ ನೀವು ಥಿಂಕ್ ಮಾಡೋ ಥಾಟ್ಸಿಂದ ಹಿಡಿದು ಬದಲಾವಣೆ ಆದ್ರೇ ನೀವೇನಾದ್ರೂ ಸಾಧನೆ ಮಾಡೋದಕ್ಕೆ ಆಗುತ್ತೆ. ಅದು ಚಿಕ್ಕ ಕೆಲಸ ಆಗಿರಬಹುದು, ದೊಡ್ಡವರಿಗೆ ದೊಡ್ಡ ಮಟ್ಟಿಗೆ ಆಗಿರ್ಬಹುದು, ಚಿಕ್ಕ ಚಿಕ್ಕ ಮಕ್ಕಳಾಗಿರ್ಬೋದು, ನೀವು ಎಜುಕೇಷನ್ ಪರ್ಪಸ್ ಆಗಿ ಥಿಂಕ್ ಮಾಡಿದ್ರೂ ಪರವಾಗಿಲ್ಲ, ಅಥವಾ ಒಂದು ಹಣದ ವಿಷಯದಲ್ಲಿ ಥಿಂಕ್ ಮಾಡಿದ್ರೂ ಪರವಾಗಿಲ್ಲ, ಕುಟುಂಬದ ವಿಷಯ ಮಾತಾಡಿದ್ರೂ ಪರವಾಗಿಲ್ಲ, ಯಾವುದೇ ಇಲ್ಲಿ ವಿಷಯ ಯಾವ್ದಾರು ತಗೋಬೋದು. ನಿಮ್ಮ ವಿಶ್ ಏನೇ ಆಗಿದ್ರೂ ನಿಮ್ಮ ಪಾಸಿಟಿವ್ ಥಾಟ್ಸ್ ಯಾವ ರೀತಿ ಇರಬೇಕು, ಯಾವುದನ್ನು ನೀವು ಬಿಟ್ಬಿಡಬೇಕು ಜೀವನದಲ್ಲಿ ಅನ್ನೋದನ್ನು ನೀವು ಗೆಸ್ ಮಾಡಿದ್ರೆ ನಿಮಗೆಲ್ಲ ನಿಮ್ಗೆ ಎದುರಾಗೋ ಪ್ರತಿ ಕ್ಷಣನೂ ಪಾಸಿಟಿವ್ ಆಗಿರುತ್ತೆ. ಅವಾಗ ರಿಸಲ್ಟು ಸಹ ಪಾಸಿಟಿವ್ ಆಗೇ ಇರುತ್ತೆ. ಇದೊಂದು. ಮತ್ತು ಇಲ್ಲಿ ಪ್ರತಿನಿತ್ಯ ನೀವು ಬೆಳಗ್ಗೆ ಎದ್ದ ತಕ್ಷಣ ಈ ಒಂದು ಮಾತನ್ನು ಹೇಳ್ಕೊಬೇಕು. ಏನಂತ? ಆವಾಗ ಡೇ ಎಲ್ಲ ನಿಮಗೆ ಒಳ್ಳೆ ರೀತಿಯೇ ರಿಸಲ್ಟ್ಸ್ ಕೊಡುತ್ತೆ. ಯಾವುದೇ ರೀತಿ ನೆಗೆಟಿವ್ ರಿಸಲ್ಟ್ ಅನ್ನೋದು ಕೊಡೋದಕ್ಕಾಗೋದಿಲ್ಲ. ಯಾಕಂದರೆ ನಮ್ಮ ಥಾಟ್ಸ್ ಮೇಲೇ ನಮ್ಮ ಒಂದು ಜೀವನ ಶೈಲಿ ಇರುತ್ತೆ. ಹಾಗಾಗಿ ಪ್ರತಿನಿತ್ಯ ನೀವು ಎದ್ದೋಳುವಾಗ ಏನು ಹೇಳ್ಕೊಬೇಕಂದ್ರೆ, ನನ್ನಲ್ಲಿರೋ ಜೀವ, ಯಾವ ಜೀವ ಅದು? ಒಳ್ಳೆ ಜೀವ. ಏನದು? ದೈವಿ ಅಂಶ ಇರುತ್ತಲ್ವ, ನಮ್ಮಲ್ಲಿರೋ ದೈವಿ ಅಂಶಕ್ಕೆ, ಈ ಬ್ರಹ್ಮ ಅಂಶಕ್ಕೆ ನಾನು ಕೃತಜ್ಞತೆಯನ್ನು ಬಯಸ್ತಾ ಇದ್ದೀನಿ ಅಂತ ನಮಸ್ಕಾರ ಮಾಡಿ. ಓಕೆ, thank you ಹೇಳಿ. ಅದು ನಮ್ಮಲ್ಲಿ ಇರೋದಕ್ಕೆ ನಾವು ಧನ್ಯರು ಅಂತ ನಮಸ್ಕಾರ ಮಾಡಿ ಸ್ಮರಣೆ ಮಾಡ್ಕೊಳ್ಳಿ. ಆವಾಗ ನಮ್ಮಲ್ಲಿ ದೈವತ್ವ ಅನ್ನೋದು ಇರುತ್ತೆ. ಪಾಸಿಟಿವ್ ಆಗಿ ನಾವು ಥಿಂಕ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಇಷ್ಟು ದಿನ ನಾವು ನೆಗೆಟಿವ್ ಥಾಟ್ಸಲ್ಲಿ ತುಂಬಿದ್ರೂ ಸಹ ಈ ಒಂದು ಸೆಂಟೆನ್ಸ್ನ ನೀವು ಹೇಳ್ಕೊತ ಬರ್ತಾ ಇದ್ದರೆ ನಿಮ್ಮಲ್ಲಿ ಚೇಂಜಸ್ ನೀವೇ ಕಾಣ್ತೀರ. ಆಮೇಲೆ ಪ್ರತಿನಿತ್ಯನೂ ಯೂನಿವರ್ಸ್ಗೆ thank you ಹೇಳಿ, I love you universe, thank you universe ಅಂತ ಹೇಳ್ತಾ ಇರಿ. ಮತ್ತು ಇದು ಈ ಒಂದು ಪಾಯಿಂಟ್ನ ನೀವು ನೋಡಿ, ಈ ರೀತಿ ಆಧ್ಯಾತ್ಮಿಕತೆಯನ್ನು ಅಂಟ್ಕೊಂಡಿರೋರು ಎಷ್ಟು ಚೈತನ್ಯ ಭರಿತರಾಗಿ ಎಷ್ಟು ಒಳ್ಳೆ ರಿಸಲ್ಟ್ನ ಪಡೆದಿದ್ದಾರೆ. ಅಂದರೆ ನಮ್ಮೊಳಗೆ ನಾವು ಟ್ರಾವೆಲ್ ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಇಲ್ಲಿ ಅಲ್ವಾ? ಸೊ ಹಾಗಾಗಿ ಈ ಅಂತರ್ಯಾನ ಅಂದರೆ ನಮ್ಮಲ್ಲಿ ನಾವು ಟ್ರಾವೆಲ್ ಮಾಡಬೇಕು. ನೀವು ಊರೂರು ಸುತ್ತಿ ಪರ್ಯಟನೆ ಮಾಡಿ ಅಂತ ಹೇಳ್ತಿಲ್ಲ. ಕೆಲವೊಂದು ಥಿಂಗ್ಸ್ ನಿಮಗೆ ಹೊರ ಜಗತ್ತಿನಲ್ಲಿ ಅವಗಾಹನೆ ಆಗುತ್ತೆ. ಅದಕ್ಕಿಂತ ಮೊದಲು ನಿಮ್ಮಲ್ಲಿ ನೀವು ಟ್ರಾವೆಲ್ ಮಾಡಿ. ನಿಮ್ಮೊಳಗೆ ಒಂದು ಜೀವ ಇದೆ. ಜೀವ ಅಂದರೆ ನಾವಿರೋದು ಜೀವ ಅಲ್ಲ ಮೇಡಮ್, ಅಲ್ಲ, ನಮ್ಮಲ್ಲಿರೋ ಒಂದು ವ್ಯಕ್ತಿತ್ವ ಏನಿದೆ, ಒಳಗಡೆ ಇರೋ ದಿವ್ಯ ಚೈತನ್ಯವನ್ನು ನೀವು ಕಂಡ್ಕೊಳ್ಳೋದಕ್ಕೆ ಪ್ರತಿನಿತ್ಯ ಟ್ರಾವೆಲ್ ಮಾಡಿ, ನಿಮ್ಮ ಅರಿವು ನೀವು ಮಾಡಿಕೊಳ್ಳಿ. ಓಕೆ, ಈ ಅಂತರ್ಯಾನ ಮತ್ತು ಆಧ್ಯಾತ್ಮಿಕತ ಧ್ಯಾನ ಅನ್ನೋದು ತುಂಬ ಇಂಪಾರ್ಟೆಂಟ್. ಮೆಡಿಟೇಷನ್ ಮಾಡಿ, ನಿಮ್ಮ ಏಜ್ ಎಷ್ಟಿದೆಯೋ ಅಷ್ಟು ನಿಮಿಷ ಕೂತ್ಕೊಂಡು ಮೆಡಿಟೇಷನ್ ಮಾಡಿ, ನಿಮ್ಮ ಒಳಗಡೆ ಇರೋ ಒಂದು ವ್ಯಕ್ತಿ ಜೊತೆ ನೀವು ಕಮ್ಯುನಿಕೇಟ್ ಮಾಡಿ, ನಿಮ್ಮ ಇಂಟೆನ್ಷನ್ನ ನೀಟಾಗಿ ಪಿಚ್ ಮಾಡಿ. ಆಮೇಲೆ ಇನ್ನೂ ಕೆಲವೊಂದು ಥಾಟ್ಸ್ನ ನೀವು ಇಲ್ಲಿ ಶಾಶ್ವತವಾಗಿ ಬಿಟ್ಟುಬಿಡಬೇಕು ನೀವೇನಾದ್ರು ಸಾಧನೆ ಮಾಡಬೇಕು ಅಂತಿದ್ರೆ. ಅಂದರೆ ಫಾರ್ ಎಕ್ಸಾಂಪಲ್, ಯಾರ ಜೊತೆನೋ ಒಂದು ಇನ್ಸಿಡೆಂಟ್ ನಡೆದಿರುತ್ತೆ, ಅವ್ರ ಮೇಲೆ ನೀವು ಕೋಪ ತುಂಬಿಸ್ಕೊಂಡಿರ್ತೀರ, ಅನ್ನೆಸೆಸರಿ ಅದು ಆಗೋಗಿರುತ್ತೆ, ಆಗೋಗಿರೋದನ್ನು ನಾವೇನು ಮಾಡೋಕ್ಕಾಗಲ್ಲ. ಸೊ ಅಟ್ ಪ್ರೆಸೆಂಟ್ ನೀವು ಅದನ್ನೇ ನೆನೆಸ್ಕೊಂಡು ಕೂತಿದ್ರೆ ಏನಾಗುತ್ತೆ, ಅದು ನಿಮ್ಮ ಆರೋಗ್ಯದ ಮೇಲೆ ಪ್ರಭಾವ ಬೀಳ್ತದೆ, ಅನಾರೋಗ್ಯ ಕಾಡ್ತದೆ. ಅದು ಯಾವುದೇ ಒಂದು ರೀತಿ ಥಾಟ್ಸ್, ಟಾರ್ಚರ್, ಆ ಒಂದು ಘಟನೆ ನಿಮ್ಮಲ್ಲಿ ಕೂತ್ಕೊಂಡ್ಬಿಟ್ರೆ ಏನಾಗುತ್ತೆ, ನಿಮ್ಮ ಹೆಲ್ತ್ ಮೇಲೆ ಅದು ರಿಫ್ಲೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಫಸ್ಟ್ ಆಫ್ ಆಲ್ ಆ ವ್ಯಕ್ತಿಗೆ ಸಾರಿ ಹೇಳಿ, ಕ್ಷಮಿಸ್ಬಿಡಿ ಅವ್ರನ್ನ. ಅವ್ರು ಯಾರೇ ಆಗಿದ್ರು, ಸಿಚುವೇಶನ್ ಯಾವುದೇ ಆಗಿದ್ರು, ನಡೆದೋಗಿದೆ, ಅದು ನಮ್ಗೆ ಬೇಕಾಗಿಲ್ಲ ಅಲ್ವಾ. ನಡೆದೋಗಿರೋದನ್ನ ಬಗ್ಗೆ ನಾವು ಚಿಂತನೆ ಮಾಡೋದು ಬಿಟ್ಬಿಡ್ಬೇಕು. ಯಾಕಂದರೆ ಏನಾರು ಸಾಧನೆ ಮಾಡಬೇಕಂದ್ರೆ ಫಸ್ಟ್ ಅವ್ರಿಗೆ ಸಾರಿ ಹೇಳಿಬಿಡಿ. ಆಮೇಲೆ ನೆಕ್ಸ್ಟ್ ಏನು ಮಾಡಬೇಕು, ಅವರ ಒಂದು ನಡವಳಿಕೆ ಯಾವುದೇ ಆಗಿದ್ರೂ ಪರವಾಗಿಲ್ಲ, ನೀವು ಅವ್ರನ್ನ ಪ್ರೀತಿಸೋಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮಲ್ಲಿ ಈ ಪ್ರೀತಿ ತತ್ವ ಅಂದರೆ ನೀವು ಯಾವ ರೀತಿ ಅವ್ರನ್ನ ಇಷ್ಟಪಡಬೇಕಂದ್ರೆ ಬದಲಾಗಿ ಅವರೇ ನಿಮಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತಾರೆ. ಅಂದರೆ ನೀವೇನು ಬಯಸ್ತೀರೋ ಅದೇ ನಿಮಗೆ ಅಪೋಸಿಟ್ ಕಡೆಯಿಂದ ಸಿಗ್ಲಕ್ಕೆ ಅವಕಾಶ ಇರ್ತದೆ. ನೀವು ಅವ್ರನ್ನ ದ್ವೇಷಿಸೋದು ಮುಕ್ತಿ ಮಾಡಿಬಿಟ್ಟು ಅವ್ರಿಗೆ ಕ್ಷಮೆ ಸಾರಿ ಕೇಳಿಬಿಟ್ಟು ಅವ್ರನ್ನ ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡಿ. ಆವಾಗ ಅವರೂ ನಿಮ್ಮನ್ನ ಇಷ್ಟಪಡ್ತಾರೆ. ಅಲ್ಲಿ ಎಲ್ಲೋ ಒಂದು ಕಾರ್ನರಲ್ಲಿ ಒಂದು ಡಾಟ್ ಆಗಿ ಕೂತ್ಕೊಂಡ್ಬಿಟ್ಟಿರುತ್ತೆ ಆ ನಡೆದಿರೋ ಒಂದು ಘಟನೆ, ಅವ್ರ ಮೇಲೆ ದ್ವೇಷ ಅನ್ನೋದು. ಯಾಕೆ ದ್ವೇಷ ತುಂಬಿಸ್ಕೋಬೇಕು? ಯಾರು ಯಾರ ಮೇಲೆ ದ್ವೇಷ ತುಂಬಿಸ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನಮ್ಮ ಜೀವನವನ್ನು ನಾವೇ ಬದಲಾಯಿಸ್ಕೊಬೇಕು. ಅದು ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಹೊರಗಿನವರಾಗಿರ್ಬೋದು, ರಿಲೇಟಿವ್ಸ್ ಆಗಿರಬಹುದು, ಒಂದು ಆಫೀಸಲ್ಲಾಗಿರಬಹುದು, ಒಂದು ಕಮ್ಯುನಿಕೇಷನಲ್ಲಿ ಎದುರುಗಡೆ ಇರೋರು ಮಾತಾಡೋರಾಗಿರಬಹುದು, ಯಾವುದೇ ಒಂದು ವ್ಯಕ್ತಿನ ತಗೊಂಡ್ರೂ ಸಹ ಇಲ್ಲಿ ದ್ವೇಷ ಅನ್ನೋದು ಬೇಕಾಗಿಲ್ಲ. ಏನೇ ನಡೆದಿದ್ರು ಅವ್ರಿಗೆ ಫಸ್ಟು ಸಾರಿ ಹೇಳಿಬಿಡಿ. ಅವ್ರದ್ದೇ ತಪ್ಪಿದ್ರು ಪರವಾಗಿಲ್ಲ, ನೀವೇ ಸಾರಿ ಹೇಳ್ಕೊಳ್ಳಿ, ಮನಸ್ಸಲ್ಲಿ ಹೇಳ್ಕೊಳ್ಳಿ, ಅದು ಅವ್ರಿಗೆ ರೀಚ್ ಆಗುತ್ತೆ. ಅಲ್ಲಿ ಅವರು ಏನು ಚೇಂಜ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಇಲ್ಲಿ ಹೇಳ್ಕೊಂಡು ಪ್ರೇಯರ್ ಮಾಡ್ಕೊಂಡ ತಕ್ಷಣ. ಇದು ಫಾಲೋ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಯಾರ ಜೊತೆನೋ ನಿಮಗೆ ಗಲಾಟೆ ಆಗಿದೆ ಅಂದ್ಕೊಳ್ಳಿ, ಜಗಳ ಮಾಡಿದ್ದೀರಾ, ಆ ಒಂದು ಸಿಚುವೇಶನ್ ನಿಮಗೆ ಡಿಸ್ಟರ್ಬ್ ಮಾಡ್ತಾ ಇದೆ, ಕಿರುಕುಳ ಕೊಡ್ತಾ ಇದೆ, ಅವ್ರನ್ನ ನೆನೆಸ್ಕೊಂಡ್ರೇ ಸಿಟ್ಟು ಬರ್ತಾ ಇದೆ, ಛೀ ಇಂಥ ಅವ್ರ ಬಗ್ಗೆ ನಾವು ಯೋಚನೆನೇ ಮಾಡೋದು ಬೇಡ ಜೀವನದಲ್ಲಿ ಅಂತ ನಿಮ್ಗೆ ಅನಿಸ್ತಾ ಇರೋ ಒಂದು ವ್ಯಕ್ತಿನ ತಗೊಳ್ಳಿ. ಅವ್ರಿಗೆ ಫಸ್ಟ್ ಆಫ್ ಆಲ್ ನಡೆದಿರೋ ಘಟನೆಗೆ, ನಿನ್ನ ಜೊತೆ ನಾನು ನಡ್ಕೊಂಡಿರೋ ವಿಧಾನಕ್ಕೆ ಎಲ್ಲದಕ್ಕೂ ಸಾರಿ ಅಂತ ಹೇಳಿ. ಅಂದರೆ ಶತ್ರು ಭಯ ಇದೆ, ಈ ಶತ್ರುಗಳ ಕಾಟ ಇದರಿಂದ ದೂರ ಆಗಬೇಕು ಅಂದರೆ ನಾನೀಗ ಹೇಳಿದ್ನಲ್ಲ, ಈ ರೀತಿ ನಮ್ಮಲ್ಲಿ ನಾವೇ ಬದಲಾವಣೆ ತಂದ್ಕೋಬಹುದು. ಅವ್ರ ಬಗ್ಗೆ ನೆಗೆಟಿವನ್ನೆಲ್ಲ ಬಿಟ್ಟುಬಿಟ್ಟು ಸಾರಿ ಹೇಳಿಬಿಟ್ಟು ಮತ್ತೆ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿಕೊಂಡು ಅವ್ರನ್ನ ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅವರಿಂದ ನಮಗೆ ಕೆಡುಕು ಅನ್ನೋದು ನಡೆಯೋಕ್ಕೆ ಅವಕಾಶನೇ ಇಲ್ಲ. ಅಂದರೆ ಇಲ್ಲೇನೋ ಮಾಟ ಮಂತ್ರ ಅಂತ ಹೇಳ್ತಾ ಇಲ್ಲ, ಅವರು ನಮ್ಮ ಬಗ್ಗೆ ಕೆಟ್ಟದನ್ನು ಥಿಂಕ್ ಮಾಡೋದು ಅವಾಯ್ಡ್ ಆಗುತ್ತೆ. ಜೊತೆಗೆ ನಿಮ್ಗೆ ಇನ್ನೂ ಭಯ ಕಾಣ್ತಿದೆ, ಇವೆಲ್ಲ ಸಾಧ್ಯನಾ ಅಂತ ನಿಮಗೆ ಡೌಟ್ ಇದ್ರೂ ಅದರ ಸಮೇತ ಅದರಿಂದ 100% ರಿಸಲ್ಟ್ ಸಿಗುತ್ತೆ. ಆದರೂ ಅದ್ರ ಸಮೇತ ಈಗ ಹೇಳ್ತಾ ಇರೋ ಈ ಮಂತ್ರಗಳನ್ನು ಸಹ ನೀವು ಹೇಳ್ಕೋಬಹುದು. ಅದು ನರಸಿಂಹಮೂರ್ತಿಗೆ ಸಂಬಂಧಪಟ್ಟಿರೋ ಮಂತ್ರ ಆಗಿರಬಹುದು, ಅಥವಾ ಕಾಳಿಕಾದೇವಿಗೆ ಸಂಬಂಧಪಟ್ಟ ಮಂತ್ರಗಳಾಗಿರಬಹುದು, ಅಥವಾ ಹನುಮಾನ್ ಚಾಲೀಸ್ ಅಥವಾ ಹನುಮಾನಿಗೆ ಸಂಬಂಧಪಟ್ಟ ಯಾವುದೇ ಒಂದು ಮಂತ್ರ ಆಗಿರಬಹುದು. ಇದರ ಜೊತೆಗೆ ಇವೆಲ್ಲ ಮಂತ್ರಗಳನ್ನು ಹೇಳ್ಕೊತ ನೀವು ಎಸ್ಪೆಷಲಿ ಶಿವನ ನಾಮ ಅಂದರೆ ಶಿವನಾಮ ಮಂತ್ರವನ್ನು ಸಹ ಹೇಳ್ಕೋಬಹುದು. ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡ್ರೂ ಸಹ ನಿಮಗೆ negative energy, negative people, negative ವಾತಾವರಣ ಏನಿದೆ ಅದೆಲ್ಲ ಶಾಶ್ವತವಾಗಿ ಅವಾಯ್ಡ್ ಆಗಿ ಅವರೆಲ್ಲ ನಮಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಗೋ ಅವಕಾಶ ಇರ್ತದೆ. ಆವಾಗ ನಾವೇನೇ ಸಾಧನೆ ಮಾಡೋದಕ್ಕೂ ನಾವು ಸದಾ ಸಿದ್ಧವಾಗಿ ಇರಬಹುದು, ಅದು ಮಾಡಬಹುದು. ಅದ್ರ ಜೊತೆ ಈ ಮಂತ್ರಗಳನ್ನು ಸಹ ನೀವು ಇಲ್ಲಿ ಪ್ರಯತ್ನ ಮಾಡಿ ರಿಸಲ್ಟ್ ಪಡಿಬಹುದು. ಅವರ ಹೆಸರು ಹೇಳ್ಕೊಂಡೆ ಮನಸ್ಸಲ್ಲೇ ಹೇಳ್ಕೊಳ್ಳಿ, ಆಮೇಲೆ ಅವ್ರನ್ನ ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡಿ. ಇಷ್ಟಪಡಬೇಕಂದ್ರೆ ಹೋಗಿ ಗಿಫ್ಟ್ ಮಾಡಿ ಅದು ಇದು ಮಾಡಿ ಅಂತ ಹೇಳ್ತಾ ಇಲ್ಲ. ಅವ್ರು ನೆನೆಸ್ಕೊಂಡ ತಕ್ಷಣ ಓಕೆ ಇವರು ಒಳ್ಳೆಯವರಪ್ಪ, ನಮಗೆ ಎದುರಾಗೋ ಒಂದು ಎಲ್ಲ ವಿಷಯಗಳಲ್ಲಿ ನನಗೆ ಸಪೋರ್ಟಿವ್ ಆಗೇ ಇದ್ದಾರೆ, ಅದಕ್ಕೆ thank you ಅಂತ ಹೇಳ್ಕೊಳ್ಳಿ. ಆಟೋಮೆಟಿಕ್ಕಾಗಿ ಅವ್ರು ನಿಮಗೆ ಸಪೋರ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಆ ವ್ಯಕ್ತಿ ನಿಮಗೆ ಶತ್ರು ಆಗಿರೋರು ಮಿತ್ರ ಆಗ್ತಾರೆ, ಮಿತ್ರ ಆಗಿಬಿಡ್ತಾರೆ. ಇಲ್ಲಿ ಎನಿಮೀಸ್ ಅಂತೂ ಇರೋದಿಲ್ಲ. ಸೊ ಎಲ್ಲಿ ಬದಲಾವಣೆ ಕಂಡ್ಕೋಬೇಕು ನಾವು? ನಮ್ಮಲ್ಲಿ ನಾವು ನಮ್ಮ ಥಾಟ್ಸಲ್ಲಿ ಕೆಲವೊಂದು ನೆಗೆಟಿವ್ ಥಾಟ್ಸ್ನ ಶಾಶ್ವತವಾಗಿ ಬಿಟ್ಬಿಡಬೇಕು. ಪಾಸಿಟಿವ್ ಥಾಟ್ಸ್ನ ಡೇ ಬೈ ಡೇ, ಒಂದೇ ದಿನ ಅಂದರೆ ಯಾರಿಗೂ ಸಾಧ್ಯ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಡೇ ಬೈ ಡೇ ನೀವು ಈ ಥಾಟ್ಸ್ನೆಲ್ಲ ನೀವು ಡೆವಲಪ್ ಮಾಡಿಕೊಂಡ್ರೆ ನೀವು ಸಾಧನೆ ಮಾಡೋದಕ್ಕೆ ಯಾವುದೇ ಆಗಿದ್ರೂ ನಿಮ್ಮ ಕಣ್ಮುಂದೆ ನೀವು ತರಿಸ್ಕೋಬಹುದು. ಅದು ಎಂಥ ದೊಡ್ಡ ಸಾಧನೆ ಆಗಿರಬಹುದು, ನೀವು ಸಾಧಿಸ್ಲಿಕ್ಕೆ ಅವಕಾಶ ಇದೆ. ಎಲ್ಲರೂ ಎಲ್ಲವನ್ನು ಸಾಧಿಸಬಹುದು. ಪ್ರಯತ್ನ ಅನ್ನೋದು ಎಲ್ಲಿರಬೇಕು? ಅವರಲ್ಲೇ ಸ್ಟಾರ್ಟ್ ಆಗಬೇಕು. ಸೊ ಅವರಿಂದ ಹಿಂಗಾಗೋಯ್ತು, ಅವ್ರು ನನಗೆ ದೂರ, ಇವರು ನನಗೆ ದೂರ ಅಂತ ಚಿಂತನೆ ಮಾಡೋದು ಬಿಟ್ಬಿಡಿ. ಫಸ್ಟ್ ಆಫ್ ಆಲ್ ಒಂದೊಂದು ಥಾಟ್ಸಿಂದ ಒಂದೊಂದು ಅನಾರೋಗ್ಯ ಕಾಡ್ತದೆ, ಒಂದೊಂದು ವಿಷಯಗಳಿಂದನೇ ಒಂದೊಂದು ಅನಾರೋಗ್ಯ ಸಮಸ್ಯೆ ಅನ್ನೋದು ನಮ್ಮಲ್ಲಿ ನಮಗೆ ಬರ್ತದೆ. ಹಾಗಾಗಿ ಹೇಳ್ಕೊಳ್ಳಿ, ನಾನು ಸಂಪೂರ್ಣ ಆರೋಗ್ಯ ಹೊಂದಿದ್ದೀನಿ, ಅದಕ್ಕೆ thank you. ಯಾರಿಗೆ? ನಮಗೆ ನಾವು thanks ಹೇಳ್ಕೊಬೇಕು. ಅವಾಗ ಯಾವುದೇ ಒಂದು ಅನಾರೋಗ್ಯ ಸಮಸ್ಯೆಗಳು ಬರೋದಿಲ್ಲ. ಅನಾರೋಗ್ಯ ಸಮಸ್ಯೆ ನಮ್ಮನ್ನು ಕಾಡ್ತಾ ಇಲ್ಲ ಅಂದರೆ ನಾವು ಪ್ರತಿಯೊಂದಕ್ಕೂ ಹೆಜ್ಜೆ ಹಾಕ್ಬೋದು ಅಲ್ವಾ? ಸೊ ಅದಕ್ಕೆ ಡಿಸ್ಟರ್ಬ್ ಮಾಡ್ತಾ ಇರೋ ಒಂದು ಥಾಟ್ಸ್ನ, ವ್ಯಕ್ತಿಗಳನ್ನು, ಸಿಚುವೇಶನ್ಸ್ನ ಅದನ್ನೆಲ್ಲ ಫಸ್ಟು ನಮ್ಮಿಂದ ನಾವು ದೂರ ಮಾಡ್ಕೊಬೇಕು, ನಮ್ಮನ್ನು ನಾವು ಬದಲಾಯಿಸ್ಕೋಬೇಕು. ಆವಾಗ ಜೀವನದಲ್ಲಿ ಎಲ್ಲವನ್ನು ನಾವು ಸಾಧಿಸೋದಕ್ಕೆ ರೆಡಿಯಾಗಿರ್ತೀವಿ, ಸದಾ ಸಿದ್ಧರಾಗಿರ್ತೀವಿ. Thank you. ಯಾವಾಗಲೂ ಯೂನಿವರ್ಸ್ಗೆ thank you ಹೇಳಿ. ನಿಮ್ಮ ಸುತ್ತಲೂ ಇರೋ ಒಂದು ಸಿಚುವೇಶನ್ಗೆ, ವ್ಯಕ್ತಿಗಳಿಗೆ, ವಸ್ತುಗಳಿಗೆ ಸದಾಕಾಲ ಕೃತಜ್ಞತೆ ಭಾವನೆಯನ್ನು ವ್ಯಕ್ತಪಡಿಸೋದಂತೂ ಮರೀಬಾರದು. ಮರೆಯೋಕ್ಕೋದ್ರೆ ಏನಾಗುತ್ತೆ? ನಮ್ಮ ಫೇಲ್ಯೂರ್ನ ನಾವೇ ಕಣ್ಣಾರೆ ನೋಡ್ಲಿಕ್ಕಾಗುತ್ತೆ. ಹಾಗಾಗಿ ಪಾಸಿಟಿವ್ ಆಗಿ ಕನ್ವರ್ಟ್ ಆಗಿ ಈ ಒಂದು ವಿಡಿಯೋನ 4 ಜನಕ್ಕೆ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗ್ಬೇಡಿ. ಯಾಕಂದರೆ ಸಣ್ಣ ಸಣ್ಣ ಬದಲಾವಣೆಗಳೇ ಜೀವನದಲ್ಲಿ ದೊಡ್ಡ ಮಟ್ಟಕ್ಕೆ ಸಾಧನೆಯನ್ನು ತಂದುಕೊಡ್ತದೆ. ಪ್ರಯತ್ನ ಮಾಡಿ, ಪ್ರಯತ್ನಪೂರ್ವಕವಾಗಿ ರಿಸಲ್ಟ್ನ ಪಡೀರಿ. Thank you, thank you for watching.